ಬ್ರಹ್ಮ ಯಹ ಜ್ಞಾನ್ ಕೈಸೆ ವೈ ಪ್ರತ್ಯಕ್ಷ ಪ್ರಭು ಮೋಕೋ ಕಹ ಬಖಾನ. ಅಂದ್ರೆ ಇದರ ಅರ್ಥ, ಹೇ ಗುರುದೇವ, ಇಂದ್ರಿಯ ಇಂದ್ರಿಯಗಳ ಸಂಪರ್ಕ ಇಲ್ಲದೆ ಅಹಂ ಅಂದ್ರೆ ಅಹಂ ಬ್ರಹ್ಮ ಅಂದ್ರೆ ನಾನು ಬ್ರಹ್ಮ ಸ್ವರೂಪನಿರುತ್ತೇನೆ ಎಂಬ ಈ ಜ್ಞಾನವು ಪ್ರತ್ಯಕ್ಷವು ಹೇಗೆ ಆಗುತ್ತದೆ ಅನ್ನತಕ್ಕಂಥ ವಿಚಾರವನ್ನ ಬಹಳ ನಮಗೆ ಸುವಿಸ್ತಾರವಾಗಿ ತಿಳಿಸಿಕೊಡ್ರಿ ಅಂತ ಕೇಳ್ತಾರೆ. ಇದರ ಅರ್ಥ ಈಗ ನಮಗ ಇದರ ಪ್ರಕಾರ ನಮ್ಮ ಗುರುಗಳು ಶುದ್ಧ ಬ್ರಹ್ಮಜ್ಞಾನ ಪೀಠದ ಶರಣಬಸವ ಅಪ್ಪಗಳು ವೇದ ಸಮ್ಮತವಾಗಿರ್ತಕ್ಕಂಥ ಈ ಶುದ್ಧ ಬ್ರಹ್ಮಜ್ಞಾನವನ್ನು ತಿಳಿಸಿಕೊಡ್ತಾರೆ. ಎಲ್ಲರೂ ಆಲಿಸು.
ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಶ್ರೀ ವಿಚಾರ ಸಾಗರ ಸಾಧು ಶ್ರೀ ನಿಶ್ಚಲ್ ದಾಸ್ಜಿ ಅವರ ಕೃತಿ ನಾಲ್ಕನೇ ತರಂಗ ತತ್ವದೃಷ್ಟಿ ಮಹಾರಾಜರಿಗೆ ಉಪದೇಶ ಒಂದು ನೂರ ಹದಿನೇಳನೇ ದೋಹಾದ ಅರ್ಥ ಪ್ರತಿನಿತ್ಯ ಕೇಳ್ತಾ ಇದ್ದೀರಿ. ಎರಡು ನೂರ ಎಂಟನೇ ಏಳನೇ ವಿಷಯಾಂಕದಲ್ಲಿ ಏನ್ ಮಾಡಿವಿ? ಬ್ರಹ್ಮವು ನೇತ್ರೇಂದ್ರಿಯಕ್ಕೆ ವಿಷಯವಾಗುವುದಿಲ್ಲ, ಪರಮಾತ್ಮ ಕಣ್ಣಿಗೆ ಕಾಣುವುದಿಲ್ಲ. ಯಾಕಂತಂದ್ರೆ ಪರಮಾತ್ಮ ಕಣ್ಣಿಗೆ ಯಾಕೆ ಕಾಣಂಗಿಲ್ರಿ?
ಅವ್ಯಕ್ತ
ಪರಮಾತ್ಮ ರೂಪ ಇಲ್ಲ ಅವನಿಗೆ, ನಿರಾಕಾರದ.
ರೂಪ ಇಲ್ಲ, ನಿರಾಕಾರ.
ಹ್ಮ್ ಅವನಿಗೆ ರೂಪ ಇಲ್ಲದಕ್ಕ ಅವನು ಈ ಒಂದು ಕಣ್ಣಿನಿಂದ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಹಿಂಗಾಗಿ ನಮ್ಮ ಕಣ್ಣಿನಿಂದ ನೋಡುವ ಕೆಲವೊಂದು ಪದಾರ್ಥಗಳನ್ನ ನಾವು ದೇವರು ಅಂತ ನಂಬಿವಿ, ವಿಗ್ರಹಗಳಿಗೆ ದೇವರಂತ ನಂಬಿವಿ, ಮೂರ್ತಿಗಳಿಗೆ ಮತ್ತೆ ಕೆಲವೊಂದು ವಸ್ತುಗಳಿಗೆ ದೇವರಂತ ನಂಬಿವಿ. ಆ ವಸ್ತುಗಳ ನಾಮ ರೂಪಗಳು ಅವು ಸತ್ಯ ಅಲ್ಲ. ರಾಮಕೃಷ್ಣಾದಿಗಳ ಶರೀರಗಳಿರ್ಬೋದು, ನೀವು ಯಾವ್ದಾರ ಗಿಡ ಮರಗಳನ್ನ ದೇವರಂತ ಪೂಜೆ ಮಾಡ್ತೀರಿ, ನದಿ ತೀರ್ಥಗಳನ್ನ ದೇವರು ಅಂತ ಪೂಜೆ ಮಾಡ್ತೀರಿ.
ಇಲ್ಲಿ ಪೂಜೆ ನಡೆದದ್ದು ಆ ಪದಾರ್ಥಗಳನ್ನೇ ಕುರಿತು ಪೂಜೆ ಅಲ್ಲ, ಅವು ಕೂಡ ಮಿಥ್ಯೆನೇ ಅದವು. ಅವು ಏನದವ? ಮಾಯಾರಚಿತನೇ ಅದವ, ಮಿಥ್ಯೆನೇ ಅದವ. ಜೀವಿಗಳ ಶರೀರನೂ ಮಿಥ್ಯೆನೇ ಅದವ. ಅವು ಯಾವ ಇದ್ದಂಗೆ ಇರಂಗಿಲ್ಲ ಮತ್ತು ಶಾಶ್ವತವಾಗಿ ಇರಂಗಿಲ್ಲ. ಆದರೆ ಅಲ್ಲಿ ಯಾವುದರ ಆರಾಧನೆ ನಡೆದದ ಅಂತಂದ್ರ ಅವುಗಳಲ್ಲಿರುವ ಚೇತನದ ಸಾಮರ್ಥ್ಯವನ್ನು ಕುರಿತು ಆರಾಧನೆ ನಡೆದವು. ದೇವರಂತ ಯಾಕಂತೀರಿ ಅಂದ್ರೆ ಅವರಲ್ಲಿರುವ ಚೇತನಗಳ ಸಾಮರ್ಥ್ಯ, ಅದನ್ನ ನಾವು ದೇವರು ಅಂತೀವಿ. ನಾವು ಚೇತನದ ಸಾಮರ್ಥ್ಯ, ಅವ್ರು ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಅದ. ಈ ಲೌಕಿಕ ಜೀವಿಗಳು ತಮ್ಮ ವೈಯಕ್ತಿಕ ಕರ್ಮ ಭೋಗಗಳಿಗಾಗಿ ಇಲ್ಲಿ ಬಂದ್ರೆ ಆ ಒಂದು ಅವತಾರಿಕ ಪುರುಷರು ಏನ್ ಮಾಡ್ತಾರಂದ್ರ ಈ ಲೋಕದಲ್ಲಿರುವ ಪಾಪಿಷ್ಟರ ಪಾಪಕರ್ಮ ಹೆಚ್ಚಾದಾಗ, ಪುಣ್ಯವಂತರ ಪುಣ್ಯಕರ್ಮ ಹೆಚ್ಚಾದಾಗ ಆ ಅವತಾರಿ ಪುರುಷರು ಬರ್ತಾರೆ. ಅವತಾರಿ ಪುರುಷರು ಬರ್ಬೇಕಾದ್ರ ಪ್ರಾಕೃತವಾಗಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಯೋನಿಗಳ ಮೂಲಕನೇ ಬರ್ಬೇಕನ್ನೋದು ಅವ್ರಿಗೇನಿಲ್ಲ. ಅವತಾರಿ ಪುರುಷರು ಶರೀರಧಾರಿಯಾಗಿ ಬರ್ಬೋದು, ಶರೀರ ಇಲ್ಲದೇನೂ ಬರ್ಬೋದು, ಹೆಂಗ ಬೇಕಾದಂಗ ಅವ್ರು ಬರ್ಬೋದು. ಅವ್ರಿಗೆ ಅವ್ರದೇ ಆದ ಒಂದು ಸ್ವಾತಂತ್ರ್ಯ ಅದ. ಮತ್ತವ್ರ ಶರೀರಧಾರಿಗಳಾಗೇ ವಾಪಸ್ ಹೋಗಂತ ಶಕ್ತಿನೂ ಅವ್ರಿಗೆ ಇರ್ತದೆ. ಎಲ್ಲನೂ ಅವ್ರಿಗೆ ಇರೋಂಥ ಸರ್ವ ಸಮರ್ಥ ಇರ್ತಾರೆ. ಅದ್ರ ಬಗ್ಗೆ ಸಾಕಷ್ಟು ಡೀಟೇಲ್ ಆಗಿ ತಿಳ್ಕೊಂಡಿರಿ. ಈಗ ಎರಡು ನೂರ ಎಂಟನೇ ವಿಷಯ, ಎರಡು ನೂರ ಏಳು ಆದ್ಮೇಲೆ ಎಂಟನೇ ವಿಷಯ ಏನದ? ಬ್ರಹ್ಮವು ತ್ವಗೇಂದ್ರಿಯಕ್ಕೆ ವಿಷಯವಾಗುವುದಿಲ್ಲ. ಬ್ರಹ್ಮ ಚರ್ಮಕ್ಕೆ ವಿಷಯವಾಗುವುದಿಲ್ಲ, ಚರ್ಮದ ಜ್ಞಾನ ಸ್ಪರ್ಶಕ್ಕೆ ವಿಷಯವಾಗುವುದಿಲ್ಲ. ಯಾಕೆ ಅವನಿಗೆ ತ್ವಗೇಂದ್ರಿಯಕ್ಕೆ ಯಾಕೆ ವಿಷಯವಾಗಂಗಿಲ್ಲ?
ಅವನ ಶರೀರ ಏನ ಇಲ್ಲ, ನಿರಾಕಾರ ಅದಾನ್ರಿ.
ಇವೇ ಐದು ಶಬ್ದಗಳಲ್ಲೇ ಹೇಳ್ಬೇಕು ನೀವು. ಈಗ ಅವನಿಗೆ ರೂಪ ಇಲ್ಲ, ಅವನಿಗೆ ಸ್ಪರ್ಶ ಇಲ್ಲ, ಅದಕ್ಕೆ ತ್ವಗೇಂದ್ರಿಯಕ್ಕೆ ಅವನು ವೇದ್ಯವಾಗುವುದಿಲ್ಲ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ.
ಹೌದು.
ಬ್ರಹ್ಮನಲ್ಲಿ ಸ್ಪರ್ಶವಿಲ್ಲ, ಬ್ರಹ್ಮನಲ್ಲಿ ರೂಪವಿಲ್ಲ. ಹಿಂಗೆ ಸ್ವಚ್ಛ ಭಾಷೆದಾಗ ಹೇಳ್ಬೇಕು. ಯಾವ ಪ್ರಶ್ನೆ ಹೆಂಗೆ ಕೇಳಿರ್ತೀವಿ ಹಂಗೆ ಉತ್ತರ ಹೇಳ್ಬೇಕು. ಬ್ರಹ್ಮನಲ್ಲಿ ಸ್ಪರ್ಶವಿಲ್ಲ. ತ್ವಗೇಂದ್ರಿಯಕ್ಕೆ ಸ್ಪರ್ಶ ಇದ್ರೆ ಮಾತ್ರ ಆ ಸ್ಪರ್ಶ ಉಳ್ಳಂತ ವಸ್ತುಗಳು ಮಾತ್ರ ವೇದ್ಯ ಆಗ್ತಾವ. ಆದ್ರ ಈ ತ್ವಗೇಂದ್ರಿಯಕ್ಕ ಸ್ಪರ್ಶ ಉಳ್ಳಂತ ವಸ್ತು ವೇದ್ಯ ಆಗ್ತವ. ಆದ್ರೆ ಯಾವುದು ವೇದ್ಯ ಆಗಂಗಿಲ್ಲ, ಅದಕ್ಕೆ ಸ್ಪರ್ಶ ಇಲ್ಲ, ಅದರಲ್ಲಿ ಸ್ಪರ್ಶ ವಿಷಯವಿಲ್ಲ, ಸ್ಪರ್ಶ ತನ್ಮಾತ್ರೆ ಇಲ್ಲ ಅಂತ. ಯಾಕಿಲ್ರಿ?
ಅವನಿಗೆ ಸ್ಪರ್ಶ ಇಲ್ಲದೆ.
ಹಾ, ಸ್ಪರ್ಶದ ಒಂದು ವಿಷಯ ಬ್ರಹ್ಮನಲ್ಲಿ ಇಲ್ಲ. ತ್ವಗೇಂದ್ರಿಯವಾದರೂ ಕೂಡ ಸ್ಪರ್ಶವನ್ನು ಮತ್ತು ಸ್ಪರ್ಶದ ಆಶ್ರಯವನ್ನು, ಅಂದ್ರೆ ಗುಣವನ್ನ, ಗುಣ ಅಂತಂದ್ರೇನು ಬೆಚ್ಚಗ, ತಣ್ಣಗ, ಕಠಿಣ ಮತ್ತು ಮೃದು, ಇದೇ ಅದರ ಗುಣ ಸ್ಪರ್ಶದ್ದು. ಆ ರೀತಿ ತ್ವಗೇಂದ್ರಿಯ ಅರ್ಥ ಮಾಡ್ಕೊತದ. ಆ ತ್ವಗೇಂದ್ರಿಯ ಸ್ಪರ್ಶದ ಆಶ್ರಯದಲ್ಲಿ ಅದ. ಬ್ರಹ್ಮವು ಸ್ಪರ್ಶದ ಆಶ್ರಯವೂ ಅಲ್ಲ ಮತ್ತು ಸ್ಪರ್ಶವೂ ಅಲ್ಲ. ಆ ಸ್ಪರ್ಶಕ್ಕ ಬ್ರಹ್ಮಗ ಸಂಬಂಧನೇ ಇಲ್ಲ. ಆದ್ದರಿಂದ ತ್ವಗೇಂದ್ರಿಯಕ್ಕೆ ಬ್ರಹ್ಮವು ವಿಷಯವಾಗುವುದಿಲ್ಲ. ಉಷ್ಣ, ಶೀತ, ಮೃದು, ಕಠಿಣ ಈ ಸ್ಪರ್ಶಗಳನ್ನು ತ್ವಗೇಂದ್ರಿಯ ವಿಷಯ ಮಾಡುತ್ತದೆ. ಆದ್ರೆ ಬ್ರಹ್ಮ ಉಷ್ಣನೂ ಇಲ್ಲ, ಶೀತನೂ ಇಲ್ಲ, ಮೃದುನೂ ಇಲ್ಲ, ಕಠಿಣನೂ ಇಲ್ಲ. ಬ್ರಹ್ಮವು ಸ್ಪರ್ಶದ ಆಶ್ರಯವೂ ಅಲ್ಲ ಮತ್ತು ಬ್ರಹ್ಮವು ಸ್ಪರ್ಶನೂ ಅಲ್ಲ. ಅವನಲ್ಲಿ ಸ್ಪರ್ಶ ವಿಷಯವಿಲ್ಲ, ಸ್ಪರ್ಶದ ತನ್ಮಾತ್ರೆ ಇಲ್ಲ. ಆದ್ದರಿಂದ ಬ್ರಹ್ಮವನ್ನ ಮುಟ್ಟಿ ನೋಡಿ ತಿಳಿಯಲಿಕ್ಕೆ ಆಗುವುದಿಲ್ಲ. ಕಣ್ಣಲ್ಲಿಂದ ನೋಡ್ಲಕ್ಕೂ ಆಗಲ್ಲ, ಕೈಲಿಂದ ಮುಟ್ಲಿಕ್ಕೂ ಆಗಲ್ಲ. ಎರಡು ನೂರ ಒಂಬತ್ತನೇ ವಿಷಯಾಂಕ, ಬ್ರಹ್ಮವು ರಸನಕ್ಕೆ ವಿಷಯವಾಗುವುದಿಲ್ಲ. ಯಾಕಾಗಂಗಿಲ್ಲ?
ಬ್ರಹ್ಮ ಅವನು ರುಚಿ
ಬ್ರಹ್ಮನಲ್ಲಿ ಏನಿಲ್ಲ, ರಸ ವಿಷಯವಿಲ್ಲ ಅಷ್ಟೇ.
ಬ್ರಹ್ಮನಲ್ಲಿ
ರಸ ವಿಷಯವಿಲ್ಲ. ಶಬ್ದ ವಿಷಯ, ಸ್ಪರ್ಶ ವಿಷಯ ಇದ್ದಂಗೆ ರಸ ವಿಷಯವಿಲ್ಲ. ಬ್ರಹ್ಮನಲ್ಲಿ ರಸ ವಿಷಯವಿಲ್ಲದ ಕಾರಣ ಬ್ರಹ್ಮವು ರಸನಕ್ಕೆ, ರಸನ ಅಂದ್ರೆ ನಾಲಿಗೆ, ರಸನಕ್ಕೆ ಏನಾಗಂಗಿಲ್ಲ, ವಿಷಯವಾಗುವುದಿಲ್ಲ. ಮತ್ತೆ ಅದೇ ವಿಷಯಾಂಕದೊಳಗ ಬ್ರಹ್ಮವು ಘ್ರಾಣಕ್ಕೆ, ಘ್ರಾಣೇಂದ್ರಿಯಕ್ಕೆ ವಿಷಯವಾಗುವುದಿಲ್ಲ. ಯಾಕಾಗಲ್ಲ?
ಬ್ರಹ್ಮನಲ್ಲಿ ಪ್ರಾಣೇಂದ್ರಿಯವಿಲ್ಲ.
ಬ್ರಹ್ಮನಲ್ಲಿ ಗಂಧವಿಲ್ಲ, ಗಂಧ ವಿಷಯವಿಲ್ಲ. ಘ್ರಾಣೇಂದ್ರಿಯ ನಿಂಬಲ್ಲಿ ಅದ, ನಿಮ್ಮ ಘ್ರಾಣೇಂದ್ರಿಯಕ್ಕ ಬ್ರಹ್ಮ ಯಾಕೆ ವಿಷಯ ಆಗಂಗಿಲ್ಲ ಅಂತಂದ್ರೆ ಬ್ರಹ್ಮನಲ್ಲಿ ಗಂಧ ವಿಷಯವಿಲ್ಲ, ಅವನು ನಿರ್ಗಂಧ, ಸುಗಂಧನೂ ಅಲ್ಲ ದುರ್ಗಂಧನೂ ಅಲ್ಲ, ಅವ ಪರಿಮಳಕ್ಕೆ ಸಂಬಂಧ ಇಲ್ಲ.
ನೋಡ್ರಿ, ಭಾಷಾ ಶುದ್ಧಿ ಆಗ್ಲಕತ್ತದಿಲ್ಲ.
ಹ್ಞೂ ರೀ.
ಹ್ಮ್, ಲ್ಯಾಂಗ್ವೇಜ್ ಅರ್ಥ ಅದ ನಿಮಗ, ನಿಮ್ಮಲ್ಲಿ ಅರ್ಥ ಅದ, ಭಾಷೆ ಸಮಸ್ಯೆ ಅದ.
ಭಾಳ.
ಇಲ್ಲಿ ಭಾಷಾ ಶುದ್ಧೀಕರಣ ಮಾಡ್ಲಕತ್ತಾರ, ನಿಮ್ಗೆಲ್ಲ ಗೊತ್ತದ. ನಾಲಿಗೆಗೆ ಶುದ್ಧೀಕರಣ ಮಾಡ್ಲಕತ್ತಾರ, ನಾಲಿಗೆಗೆ ಸಂಸ್ಕಾರ ಕೊಡ್ಲಕತ್ತಾರ. ಅದಕ್ಕೇನಾಯ್ತು? ಜ್ಞಾನ ಏನಾಯ್ತು? ಘ್ರಾಣ, ಬ್ರಹ್ಮವು ಘ್ರಾಣೇಂದ್ರಿಯಕ್ಕೆ ವಿಷಯವಾಗುವುದಿಲ್ಲ. ಈಗ ಮೂರನೇದು ಅದೇ ವಿಷಯಾಂಕದೊಳಗೆ ಎರಡ್ನೂರ ಒಂಬತ್ತನೇ ವಿಷಯಾಂಕದೊಳಗೆ ಮೂರನೇದೇನು ಹೇಳ್ತಾನೆ? ಬ್ರಹ್ಮವು ಶ್ರೋತ್ರೇಂದ್ರಿಯಕ್ಕೆ ವಿಷಯವಾಗುವುದಿಲ್ಲ. ಯಾಕಾಗುವುದಿಲ್ಲ?
ಬ್ರಹ್ಮನಲ್ಲಿ ಶಬ್ದವಿಲ್ಲ, ಶಬ್ದ ತನ್ಮಾತ್ರೆಯೂ ಇಲ್ಲ.
ಶಬ್ದ ತನ್ಮಾತ್ರ ಇಲ್ಲ, ಶಬ್ದ ವಿಷಯವಿಲ್ಲ. ಆದ ಕಾರಣ ಬ್ರಹ್ಮವು ಶ್ರೋತ್ರೇಂದ್ರಿಯಕ್ಕೆ ವಿಷಯವಾಗುವುದಿಲ್ಲ. ರಸನೇಂದ್ರಿಯದಿಂದ ರಸನ ಜ್ಞಾನವು, ಘ್ರಾಣೇಂದ್ರಿಯದಿಂದ ಘ್ರಾಣ ಜ್ಞಾನವು, ಶ್ರೋತ್ರೇಂದ್ರಿಯದಿಂದ ಶಬ್ದ ಜ್ಞಾನವು ಆಗುತ್ತದೆ. ಆದರೆ ರಸ, ಗಂಧ ಮತ್ತು ಶಬ್ದಗಳಿಂದ ಬ್ರಹ್ಮವು ವಿಲಕ್ಷಣವಾಗಿದೆ. ರಸದ ಲಕ್ಷಣನೂ ಅದರ ಬಲ್ಲಿಲ್ಲ, ಗಂಧದ ಲಕ್ಷಣವೂ ಅದರ ಬಲ್ಲಿಲ್ಲ, ಶಬ್ದದ ಲಕ್ಷಣನೂ ಅದರ ಬಲ್ಲಿಲ್ಲ, ಸ್ಪರ್ಶದ ಲಕ್ಷಣನೂ ಅದರ ಬಲ್ಲಿಲ್ಲ, ರೂಪದ ಲಕ್ಷಣನೂ ಅದರ ಬಲ್ಲಿಲ್ಲ. ಆತ್ಮನಲ್ಲಿ ಅವು ಯಾವೂ ಇಲ್ಲ. ಹಿಂಗಾಗಿ ಆದ್ದರಿಂದ ರಸನ, ಘ್ರಾಣ, ಶ್ರೋತ್ರಗಳಿಂದ ಬ್ರಹ್ಮದ ಜ್ಞಾನವು ಆಗುವುದಿಲ್ಲ. ಪಂಚ ಜ್ಞಾನೇಂದ್ರಿಯಗಳಿಂದ ಬ್ರಹ್ಮಜ್ಞಾನವಾಗುವುದಿಲ್ಲ. ತಿಳ್ಕೊಂಬಿಡ್ರಿ, ನಿಮ್ಗೆ ಏನಾರ ಬ್ರಹ್ಮಜ್ಞಾನ ಆಗ್ಯದಂದ್ರ ಅದು ಈ ಪಂಚ ಜ್ಞಾನೇಂದ್ರಿಯಗಳಿಂದ ಆಗಿಲ್ಲ ಅನ್ನೋದು ತಿಳ್ಕೊರಿ ಅಂತ ಹೇಳ್ತಾನೆ. ಅವುಗಳಿಗೆ ಬ್ರಹ್ಮವು ವಿಷಯವಾಗುವುದಿಲ್ಲ, ಅವುಗಳಿಗೆ ಬ್ರಹ್ಮ ವಿಷಯ ಆಗುವುದಿಲ್ಲ. ಮತ್ತ ನಿಮ್ಮ ಪಂಚ ಜ್ಞಾನೇಂದ್ರಿಯಗಳಿಂದ ಏನೇನು ನೀವು ಅನುಭವಿಸಿರಿ ಅವುಗಳಿಗೆ ನೀವು ಬ್ರಹ್ಮ ಅಂತ ತಿಳ್ಕೊಂಡಿದ್ರೆ ಅದು ತಪ್ಪು, ಅವು ಬ್ರಹ್ಮವಲ್ಲ. ಹ್ಮ್ ನಿನ್ನೆ ಯಾರೋ ಫೇಸ್ಬುಕ್ನಾಗ ಹಾಕಿದ್ರು, ತಿರುಪತಿ ಲಡ್ಡು ಏನದ, ಲಡ್ಡುಕ್ಕಿಂತ ರುಚಿಯಾದ ವಸ್ತು ಜಗತ್ತಿನಾಗ ಮತ್ತೊಂದಿಲ್ಲ ಅಂತ. ಅದಕ್ಕೆ ಇನ್ನೊಬ್ಬ ಉತ್ತರ ಕೊಟ್ಟ, ಯಾವ ಮೈಸೂರು ಪಾಕು ತಿರುಪತಿ ಲಡ್ಡುಕ್ಕಿಂತ ಭಾಳ ರುಚಿ ಇರ್ತದ ಅಂತ ಅಂದ. ಅವನಿಗೆ ತಿರುಪತಿ ಲಡ್ಡು ತಿನ್ನೋ ಚಟ, ಇವನಿಗೆ ಮೈಸೂರು ಪಾಕ್ ತಿನ್ನೋ ಚಟ, ಇಬ್ರು ಕೂಡಿ ಚರ್ಚೆ ಮಾಡ್ಲಕತ್ತಾರ. ಆ ತಿರುಪತಿ ಬಾಲಾಜಿಗೆ ಮತ್ತ ಆ ಲಡ್ಡುನೊಳಗಿರೋ ರುಚಿಗೆ ಏನಾರ ಸಂಬಂಧ ಅದ ಏನ್ರಿ ಅಲ್ಲಿ?
ತಿರುಪತಿ ಬಾಲಾಜಿ ಮೇಲಿರೋ ಭಕ್ತಿಯಿಂದ ಲಡ್ಡುವನ್ನ ತಿನ್ನಬೇಕೇ ಹೊರತು ಅದರೊಳಗಿನ ರುಚಿ ಬಗ್ಗೆ ಚರ್ಚೆ ಮಾಡುವ ವಿಷಯವಲ್ಲ. ಹ್ಮ್ ಭಕ್ತಿಯಿಂದ ಆ ಲಡ್ಡುವಿನಲ್ಲಿ ಒಂದು ಭಕ್ತಿ, ಬಾಲಾಜಿಯ ಭಕ್ತಿ, ಪರಮಾತ್ಮನ ಭಕ್ತಿಯಿಂದ ಅದು ತಿನ್ನೋದಕ್ಕೆ ನಮಗ ಚಲೋ ಅನ್ಸ್ಲಕತ್ತದ ಅಷ್ಟೇ. ಅದೇ ಲಡ್ಡು ಮತ್ತೊಬ್ಬವನಿಗೆ ಯಾವನಿಗಾರ ಕೊಡ್ರಿ, ಬೇರೆ ಜಾತಿಯವನಿಗೆ, ಬೇರೆ ಧರ್ಮದವನಿಗೆ, ಅವನಿಗೆ ಯಾಕೆ ಇದ್ರಂಗೆ ರುಚಿ ಅನ್ನಿಸ್ತದ? ನಮಗೊಂದು ಅಲ್ಲಿ ಭಾವ ಆದ ಅಂತ ಹಂಗ ಅನ್ನಿಸ್ತದ ಅಷ್ಟೇ. ನಮ್ಮ ಸದ್ಭಾವಕ್ಕೆ ಅದು ರುಚಿ ಅನ್ನಿಸ್ತದ. ಅದಕ್ಕೆ ಹೇಳ್ರಿ ಕಂಟಿನ್ಯೂ ಆಗಿ, ಬ್ರಹ್ಮವು ನೇತ್ರೇಂದ್ರಿಯಕ್ಕೆ ವಿಷಯವಾಗುವುದಿಲ್ಲ, ಏಕೆಂದರೆ ಬ್ರಹ್ಮದಲ್ಲಿ ಏನಿಲ್ಲ, ರೂಪ ತನ್ಮಾತ್ರೆ ಇಲ್ಲ. ಹಂಗ ಇದು ಐದು ವಾಕ್ಯಗಳನ್ನು ರಚನೆ ಮಾಡಿ ಹೇಳ್ರಿ.
ನೇತ್ರೇಂದ್ರಿಯಕ್ಕೆ ವಿಷಯ ವಿಷಯ ಬ್ರಹ್ಮ ವಿಷಯವಲ್ಲ, ಯಾಕೆಂದರೆ ತನ್ಮ ರೂಪ ತನ್ಮಾತ್ರೆಯವಿಲ್ಲ.
ಬರ್ಕೋರಿ ಮೊದಲ, ಸುಮ್ಮನೆ ಬಾಯಿಲೆ ಹೇಳ್ಬೇಡ್ರಿ, ಬರೀರಿ, ಬರದ್ ಹೇಳ್ರಿ, ನೀಟಾಗಿ ಬರದ್ ಹೇಳ್ರಿ. ನಾ ಏನ್ ಹೇಳ್ತೀನಿ ಅದು ನೋಡಿ. ಬ್ರಹ್ಮವು ಡ್ಯಾಶ್ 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 ಇಂದ್ರಿಯಕ್ಕೆ ವಿಷಯವಾಗುವುದಿಲ್ಲ, ಕಾರಣ ಬ್ರಹ್ಮದಲ್ಲಿ ಡ್ಯಾಶ್ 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 ತನ್ಮಾತ್ರೆ ಇಲ್ಲ ಅಂತ ಬರ್ಕೊಳ್ರಿ. ಬ್ರಹ್ಮವು ಡ್ಯಾಶ್ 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 ಇಂದ್ರಿಯಕ್ಕೆ ವಿಷಯವಾಗುವುದಿಲ್ಲ ಬರೆದು ಕಾರಣ ಯಾಕಪ್ಪ ಆಗಂಗಿಲ್ಲ ಅಂತಂದ್ರೆ ಬ್ರಹ್ಮದಲ್ಲಿ ಡ್ಯಾಶ್ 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 ತನ್ಮಾತ್ರೆ ಇಲ್ಲ, ಅಥವಾ ವಿಷಯ ಯಾವುದದು ವಿಷಯವಿಲ್ಲ. ಹಿಂಗೆ ಬರೆದು ಐದು ವಾಕ್ಯಗಳನ್ನು ಬರೆದು ಒಬ್ಬೊಬ್ಬರು ಒಂದೊಂದು ಸ್ವಚ್ಛ ಭಾಷೆ ಒಳಗೆ ಹೇಳ, ತೊದಲಾರ್ದಂಗೆ ಹೇಳ್ಬೇಕು, ತಡಿಲಾರ್ದಂಗೆ ಹೇಳ್ಬೇಕು, ನಾನ್ ಸ್ಟಾಪ್ ಹೇಳ್ಬೇಕು. ವಾಣಿ ಶುದ್ಧಿ ಆಗ್ಬೇಕಿದು. ಯಾವ ಶಬ್ದ ವಾಣಿ ಶುದ್ಧಿಗಾಗಿ ಹೇಳಾರ ಅದನ್ನೇ ನಾವು ಹೆಂಗಂಗ್ರೆ ಹೇಳ್ರಿ, ನೀಟಾಗಿ ಹೇಳ್ಬೇಕು.
ಬರೆದು ಹೇಳ್ರಿ ಬಡ ಬಡ ಒಂದೊಂದು ವಾಕ್ಯ, ಒಬ್ಬೊಬ್ರು ಒಂದೊಂದು, ಒಬ್ಬೊಬ್ರು ಹೇಳ್ರಿ ಒಂದೊಂದು ವಾಕ್ಯ.
ಬ್ರಹ್ಮವು ಶ್ರೋತ್ರೇಂದ್ರಿಯಕ್ಕೆ ವಿಷಯವಾಗುವುದಿಲ್ಲ, ಕಾರಣ ಬ್ರಹ್ಮನಲ್ಲಿ ಶಬ್ದ ತನ್ಮಾತ್ರೆ ಇಲ್ಲ ಅಥವಾ ವಿಷಯವಿಲ್ಲ.
ಹ್ಮ್ ಶಬ್ದ ವಿಷಯವಿಲ್ಲ, ಬರೇ ವಿಷಯ ಅಲ್ಲ, ಶಬ್ದ ವಿಷಯವಿಲ್ಲ. ಹ್ಮ್ ಶ್ರೋತ್ರೇಂದ್ರಿಯ ಮುಗೀತು. ಮತ್ತೊಂದು ಯಾವ್ದಾರ ಇಂದ್ರಿಯ ಮತ್ತೊಬ್ರು ಹೇಳ್ರಿ, ಬಡ ಬಡ ಹೇಳ್ರಿ, ಎಷ್ಟೊತ್ತಾಗ್ತದೆ ಟೈಮ್ ವೇಸ್ಟ್ ಮಾಡ್ಕೋತ.
ಬ್ರಹ್ಮವು ರಸನೇಂದ್ರಿಯಕ್ಕೆ ವಿಷಯವಾಗುವುದಿಲ್ಲ, ಕಾರಣ ಬ್ರಹ್ಮನಲ್ಲಿ
ನೀವೇ ನೀವೇ ಯಾಕೆ ಹೇಳ್ತೀರಿ ಇನ್ನೊಬ್ರಿಗೆ ಇನ್ನೊಬ್ರಿಗೆ ಹೇಳತ್ ಹೇಳಿದ್ರೆ ನೀವೇ ಯಾಕೆ ಹೇಳ್ತೀರಿ? ಹೇಳಿದ ನಮ್ಮ ಆದೇಶವನ್ನು ಅತಿಕ್ರಮಣ ಯಾಕೆ ಮಾಡ್ತೀರಿ ನೀವು?
ತಪ್ಪಾಯ್ತು.
ಮತ್ತ ಇನ್ನೊಬ್ರು ಯಾರ್ಯಾರು ಹೇಳ್ರಿ ಅಂತೇಳಿ ಮೋಟಿವೇಶನ್ ಮಾಡ್ರಿ, ಇನ್ನೊಬ್ಬರಿಗೆ ಉತ್ತೇಜನ ಕೊಡ್ರಿ. ಒಂದ್ ಕಟ್ಟಿಗೆ ತಗೊಂಡು ಹಾಕ್ರಿ ಅಲ್ಲೆಲ್ಲಾರು ಸಮೀಪದಾಗಿದ್ರಂದ್ರೆ ತಲೆಗೆ ಪಟ ಪಟ ಒಂದ್ ಸೆಂಟೆನ್ಸ್ ಬರ್ದು ಹೇಳಕ್ಕಾಗಲ್ಲ. ಯಾರು ಬರಿಲಕತ್ತೀರ ಇಲ್ಲ? ಹ್ಮ್
ಬ್ರಹ್ಮವು ಬ್ರಹ್ಮ ನೇತ್ರೇಂದ್ರಿಯಕ್ಕೆ ವಿಷಯವಾಗುವ
ಹ್ಮ್ ಹೇಳಿ. ಹ್ಮ್ ಕಾರಣ
ಯಾಕಂದ್ರೆ ಅದು
ಕಾರಣ ಬ್ರಹ್ಮದಲ್ಲಿ
ಶಬ್ದ ಇಲ್ಲ.
ನೇತ್ರೇಂದ್ರಿಯ ನೇತ್ರೇಂದ್ರಿಯ ನೀವೇ ಹೇಳಿರಿ.
ನೇತ್ರೇಂದ್ರಿಯ ಬ್ರಹ್ಮದಲ್ಲಿ ಆ ರೂಪದ ಲಕ್ಷಣ ಇರುವುದಿಲ್ಲ.
ರೂಪದ ತನ್ಮಾತ್ರ ಇರುವುದಿಲ್ಲ ಅಥವಾ ರೂಪದ ವಿಷಯವಿರುವುದಿಲ್ಲ. ಹ್ಮ್ ಇನ್ನೊಂದ್ಸರಿ ಹೇಳ್ರಿ ಅದೇ ಮಾತು, ನಾನ್ ಸ್ಟಾಪ್.
ಬ್ರಹ್ಮ ನೇತ್ರೇಂದ್ರಿಯಕ್ಕೆ ವಿಷಯವಾಗುವುದಿಲ್ಲ.
ಹ್ಮ್ ಕಾರಣ
ಕಾರಣ ಬ್ರಹ್ಮವು
ಬ್ರಹ್ಮದಲ್ಲಿ
ಕಾರಣ ಬ್ರಹ್ಮದಲ್ಲಿ ರೂಪ ವಿಷಯವಿರುವುದಿಲ್ಲ.
ರೂಪ ವಿಷಯ ಇರುವುದಿಲ್ಲ, ರೂಪ ತನ್ಮಾತ್ರ ಇರುವುದಿಲ್ಲ. ಹ್ಮ್ ಹಿಂಗ್ ಬರ್ಬೇಕು ಹೇಳಕ್ ಒಬ್ಬೊಬ್ಬರಿಗೆ. ಪಾಠ ಇದು. ಪೆನ್ನ ಕಾಪಿ ಬುಕ್ಕ ಬಲ್ಲಿಟ್ಕೊಂಡು ಕುಂದಿರ್ಬೇಕು ಪಾಠಕ್ಕ. ಪಾಟಿ ಚೀಲ ಇರ್ಲಿಲ್ಲ ಅಂದ್ರೆ ಹೆಂಗ್ ಬರ್ತೀರಿ?
ಬ್ರಹ್ಮವು ಸ್ಪರ್ಶ ಇಂದ್ರಿಯಕ್ಕೆ ಗ್ರಹಣವಾಗುವುದಿಲ್ಲ, ಕಾರಣ ಬ್ರಹ್ಮಕ್ಕೆ ಸ್ಪರ್ಶ ವಿಷಯವಿಲ್ಲ.
ಬ್ರಹ್ಮದಲ್ಲಿ ಬ್ರಹ್ಮದಲ್ಲಿ ಬ್ರಹ್ಮಕ್ಕೆ ನಡೀತದ. ಅಲ್ಲಿ ಸ್ಪರ್ಶ ವಿಷಯ ಬ್ರಹ್ಮನಲ್ಲಿ ಇಲ್ಲ.
ಬ್ರಹ್ಮವು ರಸನೇಂದ್ರಿಯಕ್ಕೆ ಗ್ರಹಣವಾಗುವುದಿಲ್ಲ, ಕಾರಣ ಬ್ರಹ್ಮನಲ್ಲಿ.
ಸ್ಪರ್ಶ ಎರಡೆರಡು ಯಾಕೆ ಹೇಳ್ತೀರಿ? ಒಬ್ಬೊಬ್ರು ಒಂದೊಂದು ಹೇಳಕ್ ಹೇಳಿ. ನೀವು ಒಂದ್ ಹೇಳಿರಿಲ್ಲ, ಒಬ್ರು ನೇತ್ರೇಂದ್ರಿಯ ಹೇಳಿರಿ, ಒಬ್ರು ಶ್ರೋತ್ರೇಂದ್ರಿಯ ಹೇಳಿರಿ, ಒಬ್ರು ನೀವ್ಯಾವ್ದು ಹೇಳಕತ್ತೀರಿ ಗಂಗಾಧರ ಗುರುಗಳು?
ನಾ ಈಗ ಶಬ್ದದ್ ಹೇಳ್ದೇನ್ರಿ, ಇದು ಸ್ಪರ್ಶದ್ ಹೇಳ್ದೆ.
ಆಯ್ತು, ಸ್ಪರ್ಶಿದ್ ಹೇಳಿದ್ಮೇಲೆ ಬಿಟ್ಟು ಬಿಡ್ರಿ, ಮತ್ ಮುಂದೆ ಇನ್ನ ಇನ್ನ ಎರಡು ಬೇರೆಯವ್ರು ಹೇಳ್ತಾರ.
ರಸನೇಂದ್ರಿಯ
ಒಬ್ಬೊಬ್ರು ಒಂದೊಂದು ಹೇಳ್ರಿ. ನಾಲ್ಕನೇದವ್ರು ಒಬ್ರು ಹೇಳ್ರಿ.
ಬ್ರಹ್ಮ ಬ್ರಹ್ಮನಲ್ಲಿ ರಸನೇಂದ್ರಿಯ ವಿಷಯ ತನ್ಮಾತ್ರೆಯ ಇಲ್ಲ.
ಬ್ರಹ್ಮದಲ್ಲಿ ಬ್ರಹ್ಮದಲ್ಲಿ ಚಂದ ಬರ್ಕೊಂಡು ಹೇಳ್ರಿ. ಯಾಕ? ಬ್ರಹ್ಮವು ಬ್ರಹ್ಮವು
ಬ್ರಹ್ಮ
ರಸನೇಂದ್ರಿಯಕ್ಕೆ
ವಿಷಯ ವಿಷಯ
ವಾಗುವುದಿಲ್ಲ ವಾಗುವುದಿಲ್ಲ ಬ್ರಹ್ಮವು ರಸನೇಂದ್ರಿಯಕ್ಕೆ ವಿಷಯವಾಗುವುದಿಲ್ಲ. ಕಾರಣ ಬ್ರಹ್ಮದಲ್ಲಿ
ಕಾರಣ ವಿಷಯ ಬ್ರಹ್ಮನಲ್ಲಿ ವಿಷಯ ತನ್ಮಾತ್ರೆಗಳು ಇರುವುದಿಲ್ಲ.
ಇಲ್ಲ ಅಥವಾ ಬ್ರಹ್ಮ ವಿಷಯ ವಿಷಯವಿಲ್ಲ. ಹೇಳ್ರಿ, ಅದು ಹಂಗೆ ಹೇಳ್ರಿ, ನಾನ್ ಸ್ಟಾಪ್ ತಡಿಕೊ ಇದ್ರಾಗ ಎರಡುಲಾರ್ದಂಗೆ ಹೇಳ್ರಿ.
ಬ್ರಹ್ಮನಲ್ಲಿ ಬ್ರಹ್ಮನಲ್ಲಿ ರಸನೇಂದ್ರಿಯ ತನ್ಮಾ ತನ್ಮಾತ್ರೆಗಳು ಇರುವುದಿಲ್ಲ. ಕಾರಣ ಬ್ರಹ್ಮವು
ಬರ್ಕೊಳ್ಳಂಗೆ ಇಲ್ಲ ನೀವು, ಪೆನ್ ಇಲ್ಲ ಕಾಪಿ ಇಲ್ಲ, ಸುಮ್ಮಂಗೆ ಹೇಳಕತ್ತೀರಿ ನೀವು. ಪೆನ್ ಕಾಪಿ ಇಟ್ಟು ಬರ್ಕೊಂಡಿರ?
ಅದನ್ನು ಬರ್ಕೊಂಡ್ರೆ ಕೆಲರಪ್ಪ ನಾ ಜ್ಞಾನಿ ಇದನ್ನು ಬರ್ಕೊಂಡಿದ್ರೆ ಆದ್ರ ಅವರೆಲ್ಲ
ಅವೆಲ್ಲ ಕತಿ ಬೇಕಾಗಿಲ್ಲ ನಮಗ. ಏನ್ ಬೇಕು? ನೆಟ್ ರಿಸಲ್ಟ್ ಬೇಕು. ಈಗ ನೀವೇನ್ ರಸನೇಂದ್ರಿಯ ಮಾತಾಡ್ಲಕತ್ತೀರಿ, ಒಂದ್ ಸಾರಿ ಎಡವಿದ್ರಿ, ನಾನು ಕರೆಕ್ಟ್ ಆಗಿ ಹೇಳಿ ಬರದೆ, ಆ ಬರಸಿದ್ಮೇಲೆ ಮತ್ತೆ ಅದ್ರಂಗೆ ಹೇಳ್ಬೇಕು. ನಿಮ್ ಕತಿ ಬೇಕಾಗಿಲ್ಲ ನಮಗ. ಬ್ರಹ್ಮವು ರಸನೇಂದ್ರಿಯಕ್ಕೆ ವಿಷಯವಾಗುವುದಿಲ್ಲ.
ಬ್ರಹ್ಮ
ಇಷ್ಟು ಬರ್ಕೊಂಡಿರ ಇಲ್ಲ? ಅಲ್ಲಿ ಬರ್ಕೊಂಡದ್ದೊಂದು ಹೇಳೋದೊಂದು. ಬ್ರಹ್ಮವು ರಸನೇಂದ್ರಿಯಕ್ಕೆ ವಿಷಯವಾಗುವುದಿಲ್ಲ, ಕಾರಣ ಬ್ರಹ್ಮದಲ್ಲಿ
ರಸ ರಸನೇಂದ್ರಿಯ.
ರಸ ವಿಷಯ ಅಥವಾ ರಸ ತನ್ಮಾತ್ರೆ ಇಲ್ಲ. ಹ್ಮ್ ಏನ್ ದೊಡ್ಡ ಗುಡ್ಡ ಎತ್ತಿಟ್ಟಂಗಾಲಕತ್ತ ನೋಡಿ ಹೇಳ. ಹ್ಮ್ ಒಬ್ಬರಿಗೆ ಎಲ್ಲಿದು ಓಸು ಮಂದಿ ಅಷ್ಟು ಮಂದಿಗೆ ಬರ್ಬೇಕು. ಇವು ಐದು ವಾಕ್ಯಗಳು ಹೇಳಕ್ ಐದು ಮಂದಿಗೆ ಬರ್ಬೇಕು. ಐದು ಮಂದಿಗೆ ಐದು ವಾಕ್ಯಗಳು ಹೇಳಕ್ ಬರ್ಬೇಕು. ಎಲ್ಲರಿಗೂ ಬರ್ಬೇಕು. ಎಲ್ಲರಿಗೆ ಇಲ್ಲಿ ಯಾರು ಕೂತೀರಿ ಅಷ್ಟು ಮಂದಿಗೆ ಬರ್ಕೋ ಬರಿ ಬರ್ಕೋಬೇಕು, ನೀಟಾಗಿ ಹೇಳ್ಬೇಕು. ರಸನೇಂದ್ರಿಯ ಆಯ್ತು, ಮತ್ತೆ ಆ ಇಂದ್ರಿಯ ಉಳಿತು, ಇನ್ನೂ ಒಂದ್ ಯಾವ್ದು ಉಳಿತು ನೋಡ್ರಿ. ಇನ್ನೊಬ್ರು ಯಾರು ಹೇಳಿ ಪುಣ್ಯ ಕಟ್ಕೋರಿ.
ಜ್ಞಾನೇಂದ್ರಿಯ.
ಹ್ಮ್ ಯಾರು ಹೇಳಿಲ್ಲ ಅವ್ರು ಹೇಳ್ರಿ. ಭಿಕ್ಷ, ಭಕ್ತಿ ಭಿಕ್ಷೆಯ ಕೇಳ್ತಾ ಇದ್ದಾರೆ. ಇಲ್ಲಿ ಜ್ಞಾನ ಭಿಕ್ಷೆ. ಒಂದೆರಡು ಜ್ಞಾನ ಹಾಕ್ರಪ್ಪ. ತಂಗಳ ಬಂಗಳದ ಹಾಕ್ಬೇಕಂದ್ರೆ ನಡೆಯಂಗಿಲ್ಲ, ಬಿಸಿದೇ ಮಾಡಿ ಹಾಕ್ಬೇಕು ನಮ್ಗೆ ಫ್ರೆಶ್. ಹೇಳ್ರಿ ನೆಕ್ಸ್ಟ್. ಯಾರು ಇದೀರ ನೆಕ್ಸ್ಟ್? ಮುಗಿತಾ ಇವ್ರು ನಾಲ್ಕೇ ಮಂದಿ. ಗ್ರಹಣೇಂದ್ರಿಯದ ಬಗ್ಗೆ ಹೇಳೋರು ಯಾರಿಲ್ಲ. ಬ್ರಹ್ಮವು ಘ್ರಾಣೇಂದ್ರಿಯಕ್ಕೆ ವಿಷಯವಾಗುವುದಿಲ್ಲ, ಕಾರಣ ಬ್ರಹ್ಮದಲ್ಲಿ ಗಂಧ ತನ್ಮಾತ್ರೆ ಇಲ್ಲ ಅಥವಾ ಗಂಧ ವಿಷಯವಿಲ್ಲ. ಹೇಳ್ರಿ, ನಾ ಹೇಳ್ದಂಗಾರೆ ಕಾಪಿ ಮಾಡ್ಯಾರ ಹೇಳ್ರಿ. ಕಾಪಿ ಚೀಟಿ ಕೊಟ್ಟು ಕ್ವಶನ್ ಪೇಪರ್ ಔಟ್ ಮಾಡಿ ಹೇಳಕತ್ತೀವಿ. ಮುಂದೆ ಬುಕ್ ಇಟ್ಟಿವಿ ಕಾಪಿ ಮಾಡ್ಲಕ್ಕ, ಬರದರ ಹೇಳ. ಬ್ರಹ್ಮವು ಘ್ರಾಣೇಂದ್ರಿಯಕ್ಕೆ ವಿಷಯವಾಗುವುದಿಲ್ಲ, ಕಾರಣ ಬ್ರಹ್ಮದಲ್ಲಿ ಗಂಧ ತನ್ಮಾತ್ರೆ ಇಲ್ಲ, ಗಂಧ ವಿಷಯವಿಲ್ಲ.
ಯಾರು ಬೇಕಾದ್ರೆ ಹೇಳ್ಬೋದೇನ್ ಹೇಳಾದ್ರೆ?
ಹೇಳಾರ್ದವ್ರು ಹೇಳ್ಬೇಕು, ಹೇಳ್ದವ್ರೇನು ಹೇಳ್ದವ್ರು ಮಸ್ತ್ ಶಾಣ್ಯರದಾರ, ಹೇಳಾರ್ದವ್ರಿಗೆ ಹೇಳಕತ್ತಿ. ಆಯ್ತು, ಮುಂದೆ ಹೋಗಮ್ಮ. ಯಾರು ಹೇಳ್ತೀರ?
ಐದು ಪೂರ್ತಿ ಹೇಳ್ರಿ.
ಗ್ರಾಣೇಂದ್ರಿಯಕ್ಕೆ ನಿಂತು ಬಿಟ್ಟದ ಈಗ ಅದು. ಮುಂದಿಂದ ಗ್ರಾಣೇಂದ್ರಿಯ ಹೇಳಿದ್ಮೇಲೆ ಮುಂದಿಂದ ಬ್ರಹ್ಮವು ಗ್ರಾಣೇಂದ್ರಿಯಕ್ಕೆ ವಿಷಯವಾಗುವುದಿಲ್ಲ. ಇಷ್ಟು ಬರೆಯುವ ಯೋಗ್ಯತೆ ಇಲ್ಲವೇ ನಿಮಗೆ? ಯಾರಿಗೆ ಯಾರು ಹೇಳಿಲ್ಲ ಅವರಿಗೆ? ಬ್ರಹ್ಮವು ಗ್ರಾಣೇಂದ್ರಿಯಕ್ಕೆ ವಿಷಯವಾಗುವುದಿಲ್ಲ, ಕಾರಣ ಬ್ರಹ್ಮದಲ್ಲಿ ಗಂಧ ವಿಷಯ ಅಥವಾ ಗಂಧ ತನ್ಮಾತ್ರೆ ಇಲ್ಲ ಅಂತೇಳಿ ಇಷ್ಟು ಹೇಳೋ ಯೋಗ್ಯತೆ ಇಲ್ಲ. ಹ ಏನ್ರಿ ಏನ್ ಪಾಠ ಕೇಳ್ತೀರಿ ನೀವೆಲ್ಲ? ಏನಾಗ್ಯದ? ಉಳಿದವ್ರು ಯಾರು ಅದಾರ ಇಲ್ಲ? ಸಜೀವ ನಿರ್ಜೀವ
ಭಟ್ರೆ, ಹಿರೇಮಠ ಅವ್ರೆ.
ಬರ್ಕೊಂಡು ಹೇಳ್ರಿ. ನಾ ಏನ್ ಹೇಳಿನ ಅದು ಬರ್ಕೊಂಡು ಹೇಳ್ರಿ. ಒಂದೆರಡು ಸಾಲು ಬರೆಯಕ್ಕೂ ಇಲ್ಲ ನಿಮಗ.
ಮಲ್ಲಪ್ಪಣ್ಣ ಹೇಳ.
ಗುರುಗಳು ಸ್ವಲ್ಪ ಹೊರಗೆ ಬಂದಿರ್ರಿ, ಬರ್ಕೊಂಡಿಲ್ಲ, ಅದಕ್ಕೆ ನಾ ಸುಮ್ಮ ಹೋಗಕತ್ತೀನಿ.
ಬ್ರಹ್ಮವು ಜ್ಞಾನೇಂದ್ರಿಯಕ್ಕೆ ವಿಷಯವಾಗುವುದಿಲ್ಲ. ಕಾರಣ ಬ್ರಹ್ಮದಲ್ಲಿ ಗಂಧ ತನ್ಮಾತ್ರೆಯು ಇಲ್ಲ.
ಆಯ್ತಾ.